S Chamundeshwari Vardhanthi ಉತ್ಸವ ಹಿನ್ನೆಲೆಯಲ್ಲಿ ನಂಜನಗೂಡು ವಿನಾಯಕ ಮಿತ್ರರ ಬಳಗದಿಂದ ನೂರಾರು ಜನರಿಗೆ ಪ್ರಸಾದ ವಿನಿಯೋಗವನ್ನ ಮಾಡಲಾಯಿತು. ಪಟ್ಟಣದ ಆರ್ಪಿ ರಸ್ತೆಯ ಹನ್ನೆರಡನೇ ತಿರುವಿನಲ್ಲಿ ತಾಯಿ ಚಾಮುಂಡೇಶ್ವರಿ ದೇವಿಗೆ ದೀಪ ಬೆಳಗಿಸಿ ಪೂಜೆ ಸಲ್ಲಿಸಿ ಪಲಾವ್ ಹಾಗೂ ಕೇಸರಿಬಾತ್ ಖಾದ್ಯವನ್ನ ಭಕ್ತಾದಿಗಳಿಗೆ ವಿತರಣೆ ಮಾಡಿದ್ರು. ಈ ವೇಳೆ ಶ್ರೀ ವಿನಾಯಕ ಮಿತ್ರರ ಬಳಗದ ಬಾಲು ಮಾತನಾಡಿ, ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ಉತ್ಸವ ಹಿನ್ನೆಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಿರುವುದಾಗಿ ಹೇಳಿ ಸೇವೆಯ ಸದುದ್ದೇಶವನ್ನ ತಿಳಿಸಿದ್ರು.
ನಾನು ಬಾಲಕುಮಾರ್ ಅಂತ, ವಿನಾಯಕ ಮಿತ್ರ ಬಳಗದ ಅಧ್ಯಕ್ಷರಾಗಿ ನಮ್ಮ ಚಾಮುಂಡೇಶ್ವರಿ ವರ್ಧಂತಿ ಪ್ರಯುಕ್ತ ಇದು ಐದನೇ ವರ್ಷ ಮಾಡ್ತಾ ಇದ್ದೀವಿ. ಇದರಲ್ಲಿ ಒಂದು ಎರಡು ಸಾವಿರ ಜನಕ್ಕೆ ಕೇಸರಿ ಬಾತು ಮತ್ತು ತರಕಾರಿ ಬಾತನ್ನು ವಿತರಣೆ ಮಾಡಿಕೊಂಡು ಎಲ್ಲ ಭಕ್ತರ ಮತ್ತು ಸ್ನೇಹಿತರ ಒಂದು ಸಹಾಯದಿಂದ ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದಲ್ಲದೆ ದೊಡ್ಡ ಜಾತ್ರೆಗಳು ಮಾಡ್ತಾ ಇದ್ದೀವಿ. ಅದರಲ್ಲಿ ಶಾಲೆಯನ್ನು ತರಕಾರಿ ಬಾತು ಮತ್ತು ಇದನ್ನು ಮಾಡ್ತಾ ಇದ್ದೀವಿ. ನಂಜನಗೂಡಿನ ವಿಶೇಷ ಏನಂದರೆ ಅದು ನಮ್ಮ ಒಂದು ವಿನಾಯಕ ಮಿತ್ರ ಬಳಗದಿಂದ ಚಾಲನೆ ಮಾಡೋದು ದೊಡ್ಡ ವಿಶೇಷ. ಹಾಗೆ ಅದು ಐದು ಸಾವಿರ ಜನ ಮಾಡ್ತಾ ಇದ್ದು, ಇದು ಒಂದು ಎರಡು ಸಾವಿರ ಜನಕ್ಕೆ ಕೇಸರಿ ಬಾತು ಮತ್ತು ತರಕಾರಿ ಬಾತು ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಸ್ನೇಹಿತರ ಒಂದು ಸಹಕಾರದಿಂದ ನಡೆಸುವಂಥದ್ದು. ಮತ್ತು ಇದಕ್ಕೆ ನನ್ನ ಭಕ್ತಾದಿಗಳು ಎಲ್ಲ ತಮ್ಮ ತನುಮನ ಧನ ಸಹಾಯ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ವರ್ಧಂತಿ ಪ್ರಯುಕ್ತ ಎಲ್ಲ ಭಕ್ತಾದಿಗಳು ಕೂಡ ಪ್ರೀತಿ ವಿಶ್ವಾಸದಿಂದ ಬಂದು ಪ್ರಸಾದ ವಿನಿಯೋಗ ಮಾಡಿಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಹಾಗಾಗಿ ನಮ್ಮ ಸ್ನೇಹಿತರಾದ ಸಿದ್ದರಾಜು ಮತ್ತು ಮುರಳಿ, ಇವರು ಮದನ್ ಅಂತೇಳಿ, ಇವರು ಪ್ರಭಾಕರ್ ಮತ್ತು ಭಾಸ್ಕರ್ ಅಂತೇಳಿ, ಮತ್ತು ಇನ್ನೂ ಇದರಲ್ಲಿ ಭಕ್ತಾದಿಗಳ ನಮ್ಮ ಸಂಘದ ಪರವಾಗಿ ಎಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಹಾಗಾಗಿ ಕೇಳಿ ಇಷ್ಟಪಡ್ತೀನಿ. ಜೊತೆಗೆ ಚಿಕ್ಕ ಜಾತ್ರೆಯಲ್ಲಿ ನಮ್ಮ ಒಂದು
ಇದು ವಿನಾಯಕ ಮಿತ್ರ ಬಳಗದ ವತಿಯಿಂದ ನಮ್ಮ ವಿನಾಯಕ ಮಿತ್ರ ಬಳಗದ ಅಧ್ಯಕ್ಷರಾದ ಬಾಲಕುಮಾರ್ ಅವರ ನೇತೃತ್ವದಲ್ಲಿ ಸುಮಾರು ಒಂದು ನೂರು ನೂರೈವತ್ತು ಜನಕ್ಕೆ ಹೆಚ್ಚು ನಾವು ಸದಸ್ಯರಿದ್ದೀವಿ. ಎಲ್ಲರೂ ಇವತ್ತೊಂದು ದಿವಸ ಬಹಳ ಸಂತೋಷದಿಂದ ಈ ಚಾಮುಂಡೇಶ್ವರಿ ವರ್ಧಂತಿನ ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ಮೂಲ ಕಾರಣಕರ್ತರು ನಮ್ಮ ಬಾಲಕುಮಾರ್ ಅಧ್ಯಕ್ಷರು. ಇವ್ರ ಮುಖಾಂತರ ಏನು ನಡೀತಾ ಇದೆ ಇವತ್ತು ದಿವಸ ನಂಜನಗೂಡಲ್ಲಿ, ಈ ನಂಜನಗೂಡಲ್ಲಿ ಮನೆ ಮಾತಾಗಿದೆ. ನಮ್ಮಲ್ಲಿ ಏನು ಶಾಲೆಯನ್ನ ಮಾಡ್ತಾ ಇದ್ದೀವಿ, ಮೊನ್ನೆ ನಂಜನಗೂಡಲ್ಲಿ ಮನೆ ಮಾತಾಗಿದೆ. ಭಕ್ತರುಗಳು ಅಷ್ಟೇ ಇಷ್ಟಪಟ್ಟು ಆ ಪ್ರಸಾದನ ಸ್ವೀಕಾರ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಇದಲ್ಲದೆ ನಾವು ಹಲವಾರು ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಾವು ವಿನಾಯಕ ಮಿತ್ರ ಬಳಗದಿಂದ ನಾವು ಹಮ್ಮಿಕೋತಾ ಇದ್ದೀವಿ. ಜೊತೆಯಲ್ಲಿ ಒಂದು ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭವನ್ನು ನಾವು ಈ ಸಮಾಜದ.